ಘಟನೆ ಆಗಿ ಹೋಗಿದೆ ಈಗ ಈಗ ಅದನ್ನ ಮತ್ತೆ ಮುಂದುವರಿಸಿದಾಗ ಏನು ಅರ್ಥ ಇಲ್ಲ ಈಗಾಗಲೇ ಅವರು ನಾವೇನು ಹೇಳಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ ನಮ್ದು ಏನು ಪಾತ್ರ ಇಲ್ಲ ಅಂತ ಈಗ ಅವರೇ ಒಪ್ಕೊಂಡ್ಮ್ಯಾಗ ಅದನ್ನ ಮುಂದುವರಿಸಿ ಮತ್ತೆ ಅದನ್ನ ನಾವು ಹೇಳೋದ್ರಾಗ ಅವಶ್ಯಕತೆ ಇಲ್ಲ ಸೊ ಇಂತ ಘಟನೆಗಳಿದೆ ಹೊಸದಲ್ಲ ನೂರು ಸಾವಿರ ಉದಾಹರಣೆಗಳು ನಲ್ಲಿ ಆಗಿದೆ ನಮ್ಮಲ್ಲಿ ಆಗಿದೆ ಸಾಕಷ್ಟು ಕೈ ಘಟನೆ ಆದ್ರೂ ಕೂಡ ಅದ ನಮ್ಮಿಂದ ಆಗಿಲ್ಲ ತಪ್ಪಾಗಿದೆ ಅಥವಾ ಸಾರಿ ಅಂತ ಕೇಳಿದಾಗ ಅದಲ್ಲೇ ಕ್ಲೋಸ್ ಆಗಿದ್ದು ಬಹಳಷ್ಟು ಉದಾಹರಣೆಗಳು ಇದೆ ಇದನ್ನು ಅಲ್ಲಿಗೆ ಮುಗಿಸಿದ್ರೆ ಒಳ್ಳೇದಂತ ನಮ್ಮ ಅಭಿಪ್ರಾಯ ಆಗಿದೆ ಅಲ್ಲಿ ಹೋಗಿದೆ ನಮ್ಮ ಹಕ್ಕು ಕಮಿಟಿಗೆ ಹೋಗಿದೆ

ಬೇರೆ ದೇಶ ಅಲ್ಲಿ ಆದ್ರೆ ಅವ್ನ ಆತರ ಮಾಡ್ಲಿಕ್ಕೆ ಅಂದ್ರೆ ಅವರು ಎಲ್ಲಾ ಕಡೆ ಬರ್ತಾ ಇದ್ರು ಅವ್ರು ಬಿಜೆಪಿ ಕಾರ್ಯಕರ್ತರು ಎಮ್ ಎಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಾಣ ಡಿಸ್ಟರ್ಬ್ ಮಾಡೋದ್ರಿಂದ ಅವ್ನ್ ಬೇರೆ ಕಡೆ ಹೋದವ್ರ ಉದ್ದೇಶ ಅಷ್ಟೇ ಹೊರತಾಗಿ ಅವ್ರಿಗೇನು ತೊಂದರೆ ಕೊಡ್ಬೇಕಂತಲ್ಲ ಇವರಲ್ಲಿ ಹೋಗಿ ಜಾಸ್ತಿ ಒಳಗಡೆ ಹೋಗೋದು ಪೊಲೀಸ್ರನ್ನ ಬೈಯೋದು ಈಗ ಮಾಡೋದ್ರಿಂದ ಶಿಫ್ಟ್ ಮಾಡಿದಾರ ಹೊರತಾಗಿ ಬೇರೆ ಉದ್ದೇಶದಿಂದ ಏನ್ ಮಾಡಿಲ್ಲ ಅದನ್ನೇ ಹೇಳಿದಲ್ಲ ಈಗ ಅಂತಂದ್ರೆ ಅಧಿಕಾರಿಗಳಲ್ಲಿ ಇದು ಆಗತೈತಿ ಈಗ ಪಾರ್ಟಿನೇ ಇಲ್ಲ ಅಂತ ಹೇಳಿದ್ನಾಗ ಮುಂದೆ ಯಾಕ ಕೊಸುನಮುವಾಗ ಪಾರ್ಟಿನಾ ನಾನು ಆಗ ಹೇಳಿಲ್ಲ ತಿಳಿದಾರಾ ಹೇಳಿದ್ಮೇಲೆ ಮುಗಿಸೋದು ಅಷ್ಟೇ ಅದನ್ನ ಕ್ಲೋಸ್ ಮಾಡೋದು ಬೆಟರ್ ಸದನದೊಳಗೆ ಗೊತ್ತಿಲ್ಲ ಅವರು ಕೊಟ್ಟಿದಾರ ಅಂತ ಹೇಳಿದಿರಿ ನೀವು ಯಾಕೆ ದಾಖಲೇ ಮಾಡಿಲ್ಲ ಅದಕ್ಕೆ ಏನು ಆಗಿದಾನಕತ್ರ ಬಗ್ಗೆ ಮಾಹಿತಿ ಇಲ್ಲ ಮಾಹಿತಿ ಪಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ ರಕ್ಷಣೆ ಕೊಟ್ಟಿಲ್ಲ ಅಂತ ಹೇಳಿ ರಕ್ಷಣೆ ಮಾಡಿದಾರ ಮಾರ್ಷಲ್ಗಳು ಪೊಲೀಸರು ರಕ್ಷಣೆ ಮಾಡಿದ್ದಾರೆ ಈಗ ನೋಡಿ ಅಲ್ಲಿ ಎಲ್ಲಾರು ತರ ಕಾರ್ಯಕರ್ತರು ಯಾರಂತ ಗೊತ್ತಾಗೋದು ಸಾವಿರಾರು ಮಂದಿ ಬಿಟ್ಟಿರ್ತಾರೆ ಪೊಲೀಸರು ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕರ್ತರು ಸೋಷಿಯಲ್ ವರ್ಕರು ಪ್ರತಿಭಟನೆ ಮಾಡೋರು ಎಲ್ಲಾರ ಒಳಗಡೆ ಇರ್ತಾರೆ ಇವರೇ ಅಂತ ಹೆಂಗ್ ಹೇಳೋ ನೀವು ಒಂದ್ ಇಪ್ಪತ್ ಮೂವತ್ ಜನ ಬಂದ್ ಅಟ್ಯಾಕ್ ಮಾಡಿದ್ರೆ ಕಷ್ಟದ ಕೆಲಸ ಆದ್ರೂ ಕೂಡ ಮಾರ್ಷಿಗಳ ಪೊಲೀಸರು ಅದನ್ನ ತಡೆ ಹಿಡಿದಾರೆ ಪರಿಷತ್ನಲ್ಲಿ ಪರಿಷತ್ನಲ್ಲಿ ಆ ಪದ ಬಳಕೆ ಮಾಡುವಾಗ ನಾವೇ ದುಡಿ ಅಂತ ಹೇಳಿ ಉಮಾಶ್ರಿ ಮತ್ತು ನಾಗರಾಜ್ ನಾವೇ ಸಾಕ್ಷಿ ನಮ್ಮಿಂದ ಅಂದಿದ್ದಾರೆ ಹೌದ್ರಿ ಅಂದ್ರೆ ಹೇಳ್ಬೋದು ಈಗ ಅವ್ರ ಇಲ್ಲ ಅಂತ ನಾ ಅದ್ರ ಹಿಂದಕ್ಕೆ ಕುಡಿತೀವಂದಾಗ ಮುಗಿತು ಇಂತ ಬಹಳಷ್ಟು ಘಟನೆಗಳನ್ನ ನಾವು ನೋಡಿದೇವಲ್ಲ ಒಂದೊಂದು ದಿವಸ ಎರಡ್ ದಿವಸ ಬಂದ್ ಆಗಿದೆ ನಂತರ ಬಂದು ಸಭಾಧ್ಯಕ್ಷ ಮುಂದೆ ಸಂಧಾನ ಆಗಿ ಮುಗಿದದಣ್ಣ ನೂರಾರು ಘಟನೆ ನೋಡಿದೀವಿ ಇದನ್ನ ಮುಂದುವರಿಸುದು ಎರಡು ಪಾಟಿಯರ್ಗೆ ಅವಶ್ಯಕತೆ ಇಲ್ಲ ಬಿಟ್ಟುಕೊಡಬೇಕಂತ ನಮ್ಮ ರೀತಿ ಹೇಳ್ತಾರ ಮಾಡ್ಲಿಕ್ಕೆ ಆಗೋಲ್ಲ ಏನೇ ಮಾಡ್ಬೇಕಾರೆ ಕಾನೂನು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು ಅವ್ರ ಮ್ಯಾಗೆ ಸುಮ್ನೆ ಏನ್ ಪೊಲೀಸರ ಮಾಡಿಲ್ಲ ಅವ್ರ ಮ್ಯಾಗ ದೂರ ದಾಖಲಾಗಿತ್ತು ಆಮೇಲೆ ಅವ್ರ ಅರೆಸ್ಟ್ ಮಾಡಿದ್ರು ಅಷ್ಟೇ ಪೊಲೀಸರೇನು ಉದ್ದೇಶ ಪೂರ್ವಕವಾಗಿ ಏನ್ ಮಾಡಿಲ್ಲ ಇಲ್ಲ ಪೊಲೀಸರು ಇನ್ ಆಗಿ ಮಾಡಿದ್ದಾರೆ ಅವ್ರನ್ನ ಅಷ್ಟೆಲ್ಲ ಸುತ್ತಾಕ್ಲಿಕ್ಕೆ ಅದ ಕಾರಣ ಅವ್ರ ಜನ ಬರೋದ್ರಿಂದ ಅವ್ರನ್ನ ಶಿಫ್ಟ್ ಮಾಡಿ

ಏلا ನಾವೇನ್ ಡೈರೆಕ್ಷನ್ ಕೊಟ್ಟಿಲ್ಲ ಅರೇ ನಾವು ರಾತ್ರಿ 8 ಹಾಜರ್ ಮಾಡ ಅಂತ ಹೇಳಿದೀವಿ ಇಲ್ಲಿ ಆಗಿದ್ರೆ ಇಷ್ಟೆಲ್ಲ ಗದ್ದಲ ಆಗತ್ತಕ್ಕಿಲ್ಲ ಈಗ ಆಲ್ ಪ್ರೆಸೆಕ್ಷನ್ ಆಯ್ಕ ಅಶೋಕ್ ಅವರು ಹೇಳಿದ್ರು ಸರ್ ನಮಗೆ ಜನಪದ ನ್ಯಾಯ ಬೆಂಗಳೂರು ಹೋಗ್ತೀವಿ ಅಂತ ಹೇಳಿದ್ರು ನಾವು ಬೆಂಗಳೂರು ಕರ್ಕೌಗೆ ಅಂತ ಸುಮ್ಮಕಿದ್ವಿ ಅಂದ್ಬಿಟ್ಟು ತಾನಿದು ತಾನಿಗೆ ಎಲ್ಲಾ ನೋಡಿ ಅದು ಕೇಸ್ ಬಗ್ಗೆ ಕನ್ಫ್ಯೂಸ್ ಇದೆ ಎಂಎಲ್ಎ ಗಳು ಮತ್ತೆ ಒಂದು ಕೋರ್ಟ್ ಬೇರೆ ಇದೆ ಅಲ್ಲಿ ಮಾಡ್ಬೇಕಾ ಇಲ್ಲಿ ಮಾಡ್ಬೇಕಂತ ಇಲ್ಲಿ ಹಾಕಿರು ಇಲ್ಲಿ ಅವರಾದ್ರೂಡಿಶಲ್ ಬರೋ ಅಲ್ಲ ನೀವು ಬೆಂಗಳೂರು ಗೌರ್ ಮತ್ತೆ ಹೊಸ ಆಗಿದೆ ಪೊಲೀಸ್ ಕನ್ಫ್ಯೂಸ್ ಅವ್ರಿಗೂ ಕೂಡ ಕನ್ಫ್ಯೂಸ್ ಆಯ್ತು ಅಂತಿಮವಾಗಿ ಅದನ್ನ ಟ್ರಾನ್ಸ್ಫರ್ ಮಾಡಿದ್ರು ಅಷ್ಟಾಗಿ ಅವ್ರ ಬೇಲ್ ಆಗಿದೆ ಬಿಟ್ಟಿದ್ದಾರೆ ಇನ್ ಮುಂದೆ ಕಾನೂನು ಇದೆ ಹೋರಾಟ ಏನಿದ್ರು ನ್ಯಾಯಾಲಯ ನ್ಯಾಯಾಲಯ ತೀರ್ಮಾನ ಅಷ್ಟೇ